ನಮ್ಮ ತಾಯಿನಿಂದ ಕಟ್ಕೊಂಡು ಬರ್ತೀನಿ, ನೀವು ಇಲ್ಲೇ ಕೂಡಬೇಕು ಅಂತ ಹೇಳಿ ಆ ಕಂಬಳಿ ಹಾಕಿ ಆ ಗುರುಗಳಿಗೆ ಕೂಡಿಸಿ ಹೇಳಿ ಹೋಗ್ತಾನ. ಹೋದಾಗ ಏನ್ ಕೇಳ್ತಾನ, ನೀವು ಎಲ್ಲಿಂದ ಬಂದಿರಿ, ನಿಮ್ಮ ಹೆಸರು ಏನು ಅಂತ ಅಂದಾಗ, ನನ್ನ ಹೆಸರು ಮಲ್ಲಿಕಾರ್ಜುನ, ನಾ ಎಲ್ಲಿಂದ ಬಂದೀನಂದ್ರ ಶ್ರೀಶೈಲದಿಂದ ಬಂದೀನಿ ಅಂತ ಹೇಳ್ತಾನ. ಆಯ್ತು ಮಲ್ಲಯ್ಯ, ನೀ ಇಲ್ಲೇ ಕೂಡು, ನೀ ಚನ್ನ ಮಲ್ಲಿಕಾರ್ಜುನ ನೀ ಇಲ್ಲೇ ಕೂಡು, ನಾ ಏನ್ ಮಾಡ್ತೀನಿ, ನಾ ಅಂಬಲಿ ಮತ್ತ ಬುತ್ತಿ ತರ್ತೀನಿ, ನೀ ಇಲ್ಲೇ ಕೂಡ್ಬೇಕು, ನೀ ಎಲ್ಲಿಗೆ ಹೋಗ್ಬಾರ್ದು, ನಾ ಬರಸ್ತನ, ನೀ ಇಲ್ಲೇ ಕೂಡ್ಬೇಕು ಅಂತ ಹೇಳಿ ಅವನಿಗೆ ಹಾಸಿ ಮನೆಗೆ ಓಡೋಡಿ ಹೋಗ್ತಾನ. ಓಡೋಡಿ ಹೋಗಿ ತಾಯಿಗೆ ಅವತ್ತು ಅಮ್ಮ ಅಂತ ಕರೀತಾನ. ಆವಾಗ ತಾಯಿ ನೋಡ್ರಿ, ಎಂದೂ ಮಗ ತಾಯಿಗೆ ಅಮ್ಮ ಅಂತ ಕರೆದೇ ಇದ್ದಿಲ್ಲ. ಆವಾಗ ತಾಯಿಗೆ ಇಷ್ಟೊಂದು ಸಂತೋಷ ಆಗ್ತದ, ನನ್ನ ಮಗ ಇವತ್ತು ಇಷ್ಟು ವರ್ಷದ ಮೇಲೆ ನನಗ ಅಮ್ಮ ಅಂತ ಕರೆದನಲ್ಲ ಅಂತೇಳಿ ಆಕಿಗೆ ಬಹಳಷ್ಟು ಸಂತೋಷ ಆಗ್ತದ, ಇಷ್ಟೊಂದು ಸಂತೋಷ ಆಗ್ತದ. ತಾಯಿ ಕೇಳ್ತಾಳ, ಹೇಳಪ್ಪ ಏನ್ ಬೇಕು ಅಂದಾಗ ಅಲ್ಲಿ ಒಬ್ಬ ಗುರುಗಳು ಬಂದಾರ, ಅವ್ರಿಗೆ ಬಹಳ ಹಸಿವಾಗ್ಯದ, ನೀ ಏನ್ ಮಾಡ್ಬೇಕು, ಜಲ್ದಿ ನನಗ ಅಂಬಲಿ ಮಾಡಿಕೊಡ್ಬೇಕು, ಬುತ್ತಿ ಮಾಡಿಕೊಡ್ಬೇಕು ತಾಯಿ ಅಂದಾಗ ಬಹಳ ಸಂತೋಷದಿಂದ ಆಕಿ ಅಂಬಲಿ ಮತ್ತ ಮೊಸರನ್ನ ಎಲ್ಲ ಮಾಡಿ ಇಷ್ಟು ಚಂದ ಮಗನಿಗೆ ಕಟ್ಟಿ ಕೊಡ್ತಾಳ. ಅವನು ಓಡೋಡಿ ಬರ್ತಾನ, ಗುರುವಿಗೆ ಉಣಿಸ್ಬೇಕು, ಬಹಳ ಹೊಸದರ ನಮ್ಮ ಗುರುಗಳು, ನಾ ಉಣಿಸ್ಬೇಕಂತ ಹೇಳಿ ಓಡೋಡಿ ಎಲ್ಲಿ ಹೊಲಕ್ಕೆ ಬರ್ತಾನ. ಅಷ್ಟೊತ್ತಿಗೆ ಸಂಜೆ ಆಗಿರ್ತದ, ಅಲ್ಲಿ ಯಾರು ಇರಂಗಿಲ್ಲ. ಇಷ್ಟೊಂದು ದುಃಖ ಆಗ್ತದ ಅವನಿಗೆ ಅಂದ್ರ, ಎಲ್ಲಿ ಹೋದೆ ಮಲ್ಲಯ್ಯ, ಎಲ್ಲಿ ಹೋದಿನಿ, ನನಗೆ ಹೇಳಿದ್ದೀನಿ ನಾ ಬರ್ತೀನಿ, ನಿನಗೆ ಊಟ ಮಾಡಿಸ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ್ದ, ಆದ್ರೂ ಕೂಡ ನೀ ಎಲ್ಲಿ ಹೋದಿ ಅಂತೇಳಿ ಎಲ್ಲಾ ಕಡೆ ಹುಡುಕ್ತಾನ, ಎಲ್ಲಿ ಸಿಗಂಗಿಲ್ಲ. ಆ ಕುಳಿತಿರುವಂತಹ ಕಂಬಳಿ ಮಾತ್ರ ಅಲ್ಲಿ ಇರ್ತದ. ಎಲ್ಲ ಕಡೆ ಹುಡುಕಿ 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 ಸಾಕಾಗ್ತದ, ಪೂರ್ತಿ ಕತ್ತಲಾಗ್ಬಿಡ್ತದ. ಅವ ಹುಡುಕಿ ಹುಡುಕಿ ಸುಸ್ತಾಗಿ ಕುಂತಿರ್ತಾನ, ಎಲ್ಲಿ ಮಲ್ಲಯ್ಯ ಕಾಣಂಗಿಲ್ಲ. ಆಗ ಎಷ್ಟೋತ್ತಿಗೆ ಒಂದು ದಂಡು ಬರ್ತಾ ಇರ್ತದ, ಭಜನಿ ಮಾಡ್ಕೋಂತ ಪಾದಯಾತ್ರೆ ಮಾಡುವಂತ ಒಬ್ಬ ಒಂದು ದಂಡು ಬರ್ತಾ ಇರ್ತದ. ಅವರು ಎಲ್ಲ ಇವನು ಮುಂದಿಂದೇ ಹಾಯ್ತಿರ್ತಾರ. ಅವ್ರಿಗೆ ಕೇಳ್ತಾನ, ನೀವ್ ಎಲ್ಲಿಗೆ ಹೋಗ್ಲಿಕತ್ತೀರಿ ಅಂದಾಗ, ನಾವು ಶ್ರೀಶೈಲಕ್ಕೆ ಹೋಗ್ಲಿಕತ್ತಿದೆವು ಅಂತ ಅವ್ರು ಹೇಳ್ತಾರ. ಅವನಿಗೆ ನೆನಪಾಗ್ಬಿಡ್ತದ, ಶ್ರೀಶೈಲ ಅಲ್ಲಿ ಯಾರದರ ಅಂದ್ರ ಮಲ್ಲಯ್ಯ ಅದನ, ಆ ಮಲ್ಲಯ್ಯನ ದರ್ಶನ ಮಾಡ್ಲಿಕ್ಕೆ ನಾವೆಲ್ಲ ಹೋಗ್ಲಿಕತ್ತಿದೆವು ಅಂತ ಹೇಳಿದಾಗ, ನಾನು ಕೂಡ ಮಲ್ಲಯ್ಯನ ದರ್ಶನ ಮಾಡ್ಬೇಕು, ನಾನು ಕೂಡ ಶ್ರೀಶೈಲಕ್ಕೆ ಹೋಗ್ಬೇಕು, ಇನ್ನೇನು ನಾ ಇಲ್ಲೇ ಇದ್ದ ಮಲ್ಲಯ್ಯ ಮತ್ತ ಅಲ್ಲಿ ಹೋಗ್ಯಾನ ಅಂದ್ರ ನಾ ಅಲ್ಲಿಗೆ ಹೋಗಿ ದರ್ಶನ ಮಾಡ್ತೀನಿ, ನನಗೂ ಕರ್ಕೊಂಡು ಹೋಗ್ರಿ ಅಂದಾಗ, ಬೇಡಪ್ಪ ನೀ ಭಾಳ ಸಣ್ಣವಿದ್ದಿ, ನಡ್ಕೋತ ಹೋಗ್ಬೇಕಾಗ್ತದ, ಭಾಳ ದೂರದ, ನಿನಗ್ ಬರ್ಲಿಕ್ಕೆ ಆಗಂಗಿಲ್ಲ, ಬೇಡ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನಾನೂ ಕೂಡ ಬರ್ತೀನಿ ಅಂತೇಳಿ ಅವ್ರ ಜೊತೆ ನಡ್ಕೋಂತ ಆ ಮಲ್ಲಯ್ಯ ಅನ್ಕೋಂತ ಅವನು ಕೂಡ ಭಜನೆ ಮಾಡ್ಕೋಂತ ಎಲ್ಲಿಗೆ ಹೋಗ್ತಾನ? ಶ್ರೀಶೈಲ ಬೆಟ್ಟಕ್ಕೆ ಹೋಗ್ತಾನ. ಹೋದಾಗ ಎಲ್ಲನ ಮಲ್ಲಯ್ಯ ಎಲ್ಲನ ಮಲ್ಲಯ್ಯ ಅಂತ ಕೇಳ್ತಾನ. ಆಗ ಅವರೆಲ್ಲ ಹೇಳ್ತಾರ, ಇದೇ ನೋಡು ಶ್ರೀಶೈಲ, ಆ ಗುಡಿ ಒಳಗೆ ಮಲ್ಲಯ್ಯ ಅದನ, ಅಲ್ಲೇ ಇರ್ತಾನ ಅಂತೇಳಿ ಅವನಿಗೆ ಕರ್ಕೊಂಡು ಹೋಗಿ ಆ ಒಂದು ಲಿಂಗ ತೋರಿಸ್ತಾರ. ಅಯ್ಯೋ ಈ ಮಲ್ಲಯ್ಯ ಅಲ್ಲ, ಇವ ಕಲ್ಲು ಮಲ್ಲಯ್ಯನ, ನಾ ಈ ಮಲ್ಲಯ್ಯನ ಸಲಿಂದ ಬಂದಿಲ್ಲ, ನನ್ನ ಮಲ್ಲಯ್ಯ ಎಲ್ಲದನ, ನನ್ನ ಮಲ್ಲಯ್ಯ ಎಲ್ಲದನ ಅಂತೇಳಿ ಮತ್ತ ಬೆಟ್ಟ ಗುಡ್ಡ ನದಿ ಸರು ಸಮುದ್ರ ಎಲ್ಲಾ ಕಡೆ ಹುಡುಕ್ತಾನ, ಎಲ್ಲಿ ಕೂಡ ಮಲ್ಲಯ್ಯ ಸಿಗಲ್ಲ. ಸೋತು ಹೋಗ್ತಾನ. ನೀ ನನಗ ಬರ್ತೀನಿ, ನನ್ನ ದರ್ಶನ ಕೊಡ್ತೀನಿ ಅಂತ ಹೇಳಿದ್ದಿ, ನೀ ಹೆಂಗ ದೋಖಾ ಮಾಡ್ದಿ? ಒಂದ್ ವೇಳೆ ನೀನಿಲ್ಲ ಅಂದ್ರ ನಾ ಬದುಕಿ ವೇಸ್ಟ್ ಅದ, ನಾನು ಕೂಡ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ, ನಿನ್ನ ದರ್ಶನ ಆಗ್ಲಿಲ್ಲ ಅಂದ್ರ ನಾ ಬದುಕಂಗಿಲ್ಲ ಅಂತ ಹೇಳಿ ಆ ಒಬ್ಬ ಸಿದ್ದರಾಮ ಏನ್ ಮಾಡ್ತಾನ, ಮ್ಯಾಲಿಂದ ಕೆಳಗೆಲ್ಲ ತಗ್ಗು ದಿಮ್ಮು ಸ ನದಿ ಸರು ಸರೋವರ ಎಲ್ಲ ಇರ್ತದ, ಮ್ಯಾಲ ಗುಡ್ಡದ ಮ್ಯಾಲ ಏರಿ ಇನ್ನೇನು ನೀ ಕಾಣಲಿಲ್ಲ ಅಂದ್ರ ನಾ ಇದ್ದು ಸ್ವಾರ್ಥಕತೆ ಏನದ, ನಾನು ಕೂಡ ಇಲ್ಲೇ ಬಿದ್ದು ಪ್ರಾಣ ತ್ಯಾಗ ಮಾಡಿಬಿಡ್ತೀನಿ ಮಲ್ಲಯ್ಯ ಅಂತೇಳಿ ಮ್ಯಾಲಿಂದ ಯಾವಾಗ ಗಟ್ಟಿ ಧೈರ್ಯ ಮಾಡಿ ಕೆಳಗ ಬೀಳ್ತಾನೋ ಆ ಮಲ್ಲಯ್ಯನ ಆ ಬಿದ್ದ ಕೂಡ್ಲೇನೆ ಆ ಕಣ್ಣು ತೆಗೆದು ನೋಡಿದಾಗ ಆ ಮಲ್ಲಯ್ಯನ ತೊಡಿ ಮೇಲ ಸಿದ್ದರಾಮ ಮಲ್ಕೊಂಡಿರ್ತಾನಂತ. ನೋಡ್ರಿ, ಸಿದ್ದರಾಮಗ ಅನಾಮತು ಎಂತ ತಗ್ಗು ಪ್ರದೇಶ ಇರ್ತದಂದ್ರ ಒಂದು ಎಲುಬು ಕೂಡ ಕಾಣಲಾರದಂತಹ ತಗ್ಗು ಪ್ರದೇಶ ಇರ್ತದ. ಆ ಒಂದು ದೊಡ್ಡ ಗುಡ್ ಬೆಟ್ಟದ ಮೇಲಿಂದ ಕೆಳಗೆ ಬಿದ್ದು ಬಿಡ್ತಾನ. ಆದ್ರ ಅಲ್ಲಿ ಮಲ್ಲಯ್ಯ ಆ ದೇವರು ಅವನಿಗೆ ಎತ್ಕೊಂಡ್ ಬಿಡ್ತಾರ, ಸಿದ್ದರಾಮನಿಗೆ ಎತ್ಕೊಂಡು ತೊಡಿ ಮೇಲೆ ಹಾಕೊಂಡಿರ್ತಾರ. ನಾ ಬಿದ್ದೇ ಬಿಟ್ನೇನೋ ಅಂತ ಹೇಳಿ ಕಣ್ಣು ಮುಚ್ಚಿರ್ತಾನ. ಒಮ್ಮೆ ಕಣ್ಣು ತೆರೆದಾಗ ಯಾರು ತೊಡಿ ಮೇಲೆ ಇರ್ತಾನ ಅಂದ್ರ ಆ ದೇವರ ಚೆನ್ನ ಮಲ್ಲಿಕಾರ್ಜುನ ಮಲ್ಲಯ್ಯನ ತೊಡಿ ಮೇಲ ಇದ್ದಿರ್ತಾನ. ಬಹಳಷ್ಟು ಸಂತೋಷ ಆಗ್ಬಿಡ್ತದ, ನೀ ಸಿಕ್ಕ ಬಿಟ್ಟೆಲ್ಲ ನನಗ, ಎಷ್ಟು ನಾ ಪರಿತಪಿಸ್ದೆ ನಿನಗಾಗಿ, ನಾ ಎಷ್ಟು ಹಂಬಲಿಸ್ದೆ, ನೀ ಅಂತೂ ನನಗೆ ಸಿಕ್ಕಿ ಬಿಟ್ಟೆಲ್ಲ, ನಡಿ ಅಂತ ಹೇಳಿ ಆ ಇಬ್ರು ತಬ್ಕೋತಾರ. ಎಷ್ಟೊಂದು ಪ್ರೀತಿಯಿಂದ ತಬ್ಕೋತಾರ ಅಂದ್ರ ಅಷ್ಟೊಂದು ತಬ್ಕೋತಾರ. ತಬ್ಕೊಂಡು ಆಗ ಹೇಳ್ತಾರ, ಮಲ್ಲಯ್ಯ ನೀ ಎಲ್ಲಿಗೆ ಹೋಗ್ಬೇಕು? ಸೊನ್ನಲಿಗೆ ಹೋಗ್ಬೇಕು. ಸಿದ್ದರಾಮ ನೀ ಸೊನ್ನಲಿಗೆ ಹೋಗಿ ಅಲ್ಲಿರುವಂತಹ ಜನರ ಉದ್ಧಾರ ಮಾಡಬೇಕು. ಅಲ್ಲೆಲ್ಲ ಜನರು ಬಡತನದಿಂದ ಬಳಲಾತೆ ಬಳಲಿಕತ್ತಾರ, ನೀರಿಲ್ಲ, ಅನ್ನ ಇಲ್ಲ, ಅವರಿಗೆಲ್ಲ ನೀನು ಅದು ಒದಗಿಸಬೇಕು ಅಂದಾಗ, ಇಲ್ಲ ಇಲ್ಲ, ನಾ ನಿನಗೆ ಬಿಟ್ಟು ಹೋಗಂಗಿಲ್ಲ, ನಿನಗ ಒಂದ್ ವೇಳೆ ಬಿಟ್ಟು ಹೋದ್ನಂದ್ರ ಮತ್ತೆ ನೀ ನನಗೆ ಸಿಗಂಗಿಲ್ಲ, ನಾ ನಿನಗೆ ಬಿಟ್ಟು ಹೋಗಂಗಿಲ್ಲ ಮಲ್ಲಯ್ಯ ಅಂತ ಜಿದ್ದು ಮಾಡ್ತಾನ. ಇಲ್ಲ, ನೀ ಕರೆದಾಗ ನಾ ಬರ್ತೀನಿ, ನಿನ್ನ ಕಾರ್ಯ ಈ ಜಗತ್ತಿಗೆ ನೀ ಯಾಕೆ ಬಂದಿದಿ ಅಂದ್ರ ಜನರ ಉದ್ಧಾರಕ್ಕೆ ಬಂದಿದಿ, ನೀ ಯೋಗಿ ಇದ್ದಿ, ನೀ ಏನು ಮಾಡು, ಅಲ್ಲಿ ಸೊನ್ನಲಾಪುರಕ್ಕೆ ಹೋಗಿ ಜನರ ಉದ್ಧಾರ ಮಾಡು, ನೀ ಜನರ ಉದ್ಧಾರಕ್ಕಾಗಿಯೇ ಈ ಭೂಮಿಗೆ ಬಂದಿದ್ದಿ, ಅದಕ್ಕೆ ನೀ ಜನರ ಉದ್ಧಾರ ಮಾಡು ಹೋಗು ಅಂತ ಹೇಳಿ ಆ ಆ ಯಾರು ಸಿದ್ದರಾಮನಿಗೆ ಸೊನ್ನಲಿಗೆಗೆ ಕಳಿಸ್ತಾರ. ಆ ಸಿದ್ದರಾಮ ಸೊನ್ನಲಿಗೆ ಬರ್ತಾನ. ಆ ತಂದೆ ತಾಯಿ.